ಸೊ ಗೈಸ್ ನೋಡ್ರಿ, ನಾ ಇಲ್ಲಿ ಬಂದೀನಿ ಏನಂತಂದ್ರೆ ನೋಡ್ರಿ, ನಮ್ಮ ದೋಸ್ತ ನನಗೆ ಕಮೆಂಟ್ ಮಾಡಿ ಇನ್ಸ್ಟಾಗ್ರಾಮ್ದಾಗ ನಿಮ್ಗೆ ಹೇಳಿದ, ಒಂದು ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಮಾಡಿದ. ಏನಂತಂದ್ರೆ ಒಂದು ಅಬಾಂಡೆಡ್ ಬಿಲ್ಡಿಂಗ್ ಅದ, ಅಲ್ಲಿ ಹೋಗಿ ಒಂದು ರಾತ್ರಿ ವಿಡಿಯೋ ಮಾಡು, ಅಲ್ಲಿ ಅಂಜಿಕೆ ಬರ್ತಾವ, ಅಲ್ಲಿ ಹಿಂಗೆ ಹಾಂಟೆಡ್ ಅದ, ಅದು ದೆವ್ವ ಭೂತ ಅವು ಇರ್ತಾವ ಅಂತ ಹೇಳ್ಯಾರ. ಬಟ್ ಅಲ್ಲಿ ದಿನದಾಗ ಹೋಲಕ್ಕೆ ಅಂದ್ರೆ ಹಿಂಗೆ ಮಧ್ಯಾಹ್ನ ಹೋಲಕ್ಕೆ ಅಂಜಿಕೆ ಐತವ ಅಂತ, ಅಲ್ಲಿ ರಾತ್ರಿ ಹುಟ್ಟಿಗೆ ಹೋಗಿ ನನಗೆ ಒಂದು ನೈಟ್ ವಿಡಿಯೋ ಮಾಡು ಅಂತ ಹೇಳಿರು. ನೈಟ್ ಬಿ ನಾ ಮಾಡ್ತೀನಿ, ಬಟ್ ಡೇ ಟೈಮಿನ ಬಂದೀನಿ ಇಲ್ಲಿ. ಸೊ ಇಲ್ಲಿ ಎಕ್ಸ್ಪ್ಲೋರ್ ಮಾಡ್ತೀನಿ, ಇಲ್ಲೇನೋ ಹಂಗದ ಹಿಂಗದ ಅಂತ ಅಂತಾರ. ಬಟ್ ನಾ ಏನದ ಅಂತಂದ್ರೆ ಇಲ್ಲಿಂದ ಎಕ್ಸ್ಪ್ಲೋರ್ ಮಾಡಕ್ ಬಂದೀನಿ. ರಾತ್ರಿ ಬಿ ವಿಡಿಯೋ ಮಾಡ್ತೀನಿ, ಬಟ್ ಈಗ ನಾನು ನೋಡ್ಲಕ್ ಬಂದೀನಿ ಏನಂತಂದ್ರೆ ಹ್ಯಾಂಗದ ಇಲ್ಲಿಂದ ವಾತಾವರಣ ಅಂತ. ಸೊ ಎರಡು ಬಿಲ್ಡಿಂಗ್ ಅದ, ಸಾರಿ, ಎರಡು ಮೊದ್ಲ ಬಿಲ್ಡಿಂಗ್ ಅದ ಇದು. ಮ್ಯಾಗ್ ಬಿ ಅದ, ಆಮೇಲೆ ಹಿಂಗ್ ಕೆಳಗ್ ಬಿ ಅದ ರೀ. ಸೊ ಎಲ್ಲ ನಾವು ರೂಮ್ಗಳು ಕೆಳಗಿನ ಚೆಕ್ ಮಾಡಮಿ, ಎಲ್ಲ ಸರಿ ನಮ್ಮ ಮ್ಯಾಗ ಬಿ ತೋರಿಸ್ದೆ. ಸೊ ವಿಡಿಯೋ ಎಂಡ್ ತನಕ ನೋಡ್ರಿ, ರಿಸ್ಕ್ ಇದೆ ಇದು. ನಾ ಯಾರು ಬಿ ಪರ್ಮಿಷನ್ ತೊಗೊಂಡಿಲ್ಲ, ಹಂಗೆ ಬಂದೀನಿ ರೀ. ಸೊ ಇಲ್ಲಿ ನೋಡ್ರಿ, ಒಂದು ರೂಮು, ಆಮೇಲಿಂದ ಎರಡನೇ ರೂಮು, ಆಮೇಲೆ ಮೂರನೇ ರೂಮು. ಇಲ್ಲಿ ಮೂರು ರೂಮ್ ನಿಮಗೆ ಕಾಣ್ತಾವ. ಸೊ ನಾನು ಇಲ್ಲಿ ಕೆಳಗೆ ಬಂದೀನಿ. ಸೊ ನೋಡಮ್ ಇಲ್ಲಿ ಹೆಂಗದಂತ. ಸೊ ನನ್ನ ಸಂಗಟ ನಾ ಯಾರು ಬಿ ತಂದಿಲ್ಲ. ಸೊ ನಿಮಗಿಂದ ರೂಮ್ ಕಾಣ್ತದಲ್ಲ ಈಗ, ಪೂರಾ ಒಂದು ಥೋಡೆ ಅಬಾಂಡೆಡ್ ಕಾಣ್ತದ ನೋಡ್ರಿ. ಸ್ವಲ್ಪ ಅಂಜಿಕೆ ಟೈಪ್ ಆಗ್ತಾವ, ಯಾಕಂತಂದ್ರೆ ಯಾರೋ ಬಂದ್ರೆ ಏನಂತಿ ನೋಡ್ರಿ. ಸೊ ಈ ಟೈಪ್ ಇದು ರೂಮ್ ಅದ. ಈ ರೂಮಿನ ನನಗೆ ರಾತ್ರಿ ಬಂದು ವಿಡಿಯೋ ಮಾಡಂತ ಹೇಳ್ಯಾರ. ಸೊ ಇಲ್ಲಿ ನೋಡ್ರಿ, ಪೂರಾ ಗಲೀಜಾಗಿ ಹೋಗಿದ್ರಿ ಇದು, ಪೂರಾ ಅಬೌಂಡೆಡ್ ಅದ, ಪೂರಾ ಗಲೀಜಾಗಿ ಹೋಗ್ಯದೀಗ. ಸೊ ಇದು ಏನಾರ ಕಿಚನ್ ರೂಮ್ ಇದ್ದಿರ್ಬೋದು, ಆಮೇಲೆ ಇಲ್ಲಿ ಬಾತ್ರೂಮು. ಸೊ ಇದು ನಿಮಗೆ ಬಾತ್ರೂಮ್ ಕಾಣ್ತದ, ಇದು ಕಿಚನ್ ರೂಮ್ ಇದ್ದಿರ್ಬೋದು. ಸೊ ಇಲ್ಲಿ ನಿಮ್ಗೆ ಮೂರು ರೂಮ್ ಕಾಣ್ತಾವ, ಇಲ್ಲಿ ಮೂರು ನಿಮ್ಗೆ ಇಲ್ಲಿ ಕಾಣ್ತಾವ. ಆಮೇಲೆ ಆ ಬಾಜು ಸೈಡ್ ಬಿಲ್ಲ ರೀ, ಏನಂತ ಗೊತ್ತದ, ಅಲ್ಲಿ ಬಿ ಸೇಮ್ ಹಿಂಗೆ ರೂಮ್ ಅವ. ಅಂದ್ರೆ ಈಗ ಈ ಕಡೆ ಹೆಂಗೆ ಮೂರು ರೂಮ್ ಕಾಣ್ತಾವ ನೋಡ್ರಿ ಇಲ್ಲಿ. ಇಲ್ಲಿ ನಿಮ್ಗೆ ಇಲ್ಲಿ ನಿಂತು ತೋರಿಸ್ತೇನೆ ನಿಮ್ಮನ್ನ. ಒಂದು ರೂಮು, ಎರಡನೇ ರೂಮು, ಇದು ಮೂರು ರೂಮ್. ಇಲ್ಲಿ ಮೂರು ರೂಮ್ ಕಾಣ್ತಲ್ಲ, ಸೇಮ್ ಇದೇ ಟೈಪ್ ಡಿಸೈನಿಂಗ್ ತೆಗೆದಿಂದ ಆ ಕಡೆ ಬಿ ಸೈಡ್ ಹಂಗೆ ತೆಗೆದಿಂದ. ಸೊ ಹೊರಗಿಂದ ನಿಮ್ಮನ್ನ ತೋರಿಸ್ತೀನಿ. ಬಟ್ ಏನದ ಗಾಯ್ಸ್ ಅಂದ್ರೆ ನೋಡ್ರಿ, ಇಲ್ಲಿ ನನಗೆ ಅಂದ್ರ ರಾತ್ರಿ ಬಂದು ಚಾಲೆಂಜ್ ಮಾಡು ಅಂದ್ರ ಹ್ಯಾಂಗಿರ್ತದ ಅಲ್ಲಿಂದಂತ. ಯಾಕಂತಂದ್ರೆ ಡೇ ಟೈಮ್ನಾಗ ಬರ್ಲಕ್ ಮಂದಿ ಅನ್ಸ್ತಾವ, ನೀ ರಾತ್ರಿ ಬಂದ್ ನೋಡಂತ. ಇದ್ರ ಬಗ್ಗೆ ನನಗೆ ಒಟ್ಟೇನ್ ಇದಿಲ್ರಿ, ಇದ್ರ ಬಗ್ಗೆ ನಂಗೆ ನಾಲೆಜ್ ಇಲ್ಲ. ಏನಂತಂದ್ರೆ ಇಲ್ಲಿ ಏನ ಹಂಗೆ ಏನ್ರ ಅದನ್ನಂತ ಇಲ್ಲ. ಬಟ್ ಇದ್ರ ಸ್ಟೋರಿ ಅಂತ ಏನಿಲ್ಲ ನಿಮಗೆ ಗೊತ್ತು, ರಾತ್ರಿ ಬಂದು ನಿಮ್ಮನ್ನ ಹೇಳ್ತೀನಿ. ಸ್ವಲ್ಪ ಅಂಜಿಕೆ ಅಲತ್ತವ್ರಿ, ಯಾಕಂತಂದ್ರೆ ಒಬ್ಬ ಬಂದಿಲ್ಲ ಹಿಂಗೆ ಆಗ್ತದ. ಇಲ್ಲಿ ನಿಮ್ಗೆ ಹಿಂದಿ ತೋರಿಸ್ತೀನಿ, ಬಟ್ ಲೊಕೇಶನ್ ನಿಮ್ಗೆ ಗೊತ್ತೈತದ. ಎಷ್ಟೋ ಮಂದಿ ಲೊಕೇಶನ್ ಗೊತ್ತಾಗಿರ್ಬಹುದು, ಬಟ್ ಯಾರು ಬಿ ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ ಯಾವ್ದು ಲೊಕೇಶನ್ ಅದಂತ. ಸೊ ಲೊಕೇಶನ್ ತಗೊಳಕ್ಕೆ ಹೋಗ್ಬೇಡ್ರಿ. ನನಗೆ ಹೇಳ್ಯಾರ ರಾತ್ರಿ ಬಂದು ಮಾಡಂತ, ರಾತ್ರಿ ಬಂದು ನಾ ಮಾಡ್ತೀನಿ ಕಂಪಲ್ಸರಿ. ಸೊ ಇದೊಂದು ನಾನು ರಿಸ್ಕ್ ತೊಗೊಳತೀನಿ. ಸೊ ನಿಮ್ ನಮಗೆ ಸಪೋರ್ಟ್ ಬೇಕು ಹೆಂಗೆ ಬಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆ ಕಡೆ ರೂಮ್ ನಿಮ್ಗೆ ತೋರಿಸ್ಬೇಕಲ್ಲತ್ತೀನಿ, ಬಟ್ ಸ್ವಲ್ಪ ಗಡ್ಬಡ್ ಇರ್ತದೆ. ಯಾಕಂತಂದ್ರೆ ಇಲ್ಲೇ ಸೈಡಿಗೆ ಸ್ಕೂಲ್ ಕಾಣ್ತಾವೆ ನಿಮಗೆ, ಸ್ಕೂಲ್ಗಳವ ಸ್ವಲ್ಪ ದೂರ ದೂರ ಅವ. ಬಟ್ ಎಲ್ಲರೂ ನೋಡಿದ್ರು ಅಂದ್ರೆ, ಯಾಕಂದ್ರೆ ನಾ ಪರ್ಮಿಷನ್ ತೊಗೊಂಡು ಹಂಗೆ ಬಂದೀನಿ. ಅದ್ರ ಸಲುವಾಗಿ ನೈಟ್ ವಿಡಿಯೋ ಕಂಪಲ್ಸರಿ ಬರ್ತದೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಕ್ಕೋರಿ.